ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡಿರೋದು ನಾನು ಹನುಮ ಜಯಂತಿ ದಿನ. ಅವತ್ತು ಮೂರು ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ವಿಡಿಯೋ ಮಾಡಬೇಕಿತ್ತು ನಾನು, ಆದರೆ ಎರಡೇ ದೇವಸ್ಥಾನ ವಿಡಿಯೋ ಮಾಡೋಕ್ಕೆ ಆಗಿದ್ದು. ಈ ವಿಡಿಯೋ ಮಾಡಿರೋದು Basavanagudi Gandhi Bazaar D V G road H B ಸಮಾಜ ರಸ್ತೆಯಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ಅದ್ಧೂರಿಯಾಗಿ ಆಚರಿಸ್ತಾರೆ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಇಲ್ಲಿ ಸಂಜೆ ಸಂಗೀತ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ರು ಈ ದೇವಸ್ಥಾನದಲ್ಲಿ. ಸಂಜೆ ನಾನು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಚಿಕ್ಕಪೇಟೆ ಬಿ ವಿ ಕೆ ಅಯ್ಯಂಗಾರ್ ರಸ್ತೆಯಲ್ಲಿರೋ ಕೋದಂಡ ರಾಮಾಂಜನೇಯ ದೇವಸ್ಥಾನಕ್ಕೆ. ಅಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ನಾನು ಪ್ರತಿ ವರ್ಷ ಹೋಗ್ತಿದ್ದೆ ಲಕ್ಷ ದೀಪೋತ್ಸವಕ್ಕೆ, ಹೋಗಿ ವಿಡಿಯೋ ಮಾಡ್ತಿದ್ದೆ. ಆದರೆ ಈ ಸಾರಿ ಹೋಗೋಕೆ ಆಗಿಲ್ಲ. ಅಲ್ಲಿಗೆ ಹೋಗಿದ್ರೆ ನಮ್ಮ ಮನೆ ಹತ್ರ ಇರೋ ಆಂಜನೇಯ ದೇವಸ್ಥಾನ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನೆ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮೂರು ವರ್ಷದಿಂದ ಹನುಮ ಜಯಂತಿ ದಿನ ಬ್ರಹ್ಮರಥೋತ್ಸವ ನಡೆಯುತ್ತೆ. ಈ ಬ್ರಹ್ಮರಥೋತ್ಸವ ಮಧ್ಯಾಹ್ನದಿಂದ ರಾತ್ರಿ ಒಂಬತ್ತುವರೆವರೆಗೂ ಇರುತ್ತೆ. ಆಮೇಲೆ ರಥನ ನಿಲ್ಲಿಸಿ ಉತ್ಸವ ಮೂರ್ತಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ನಾನು ಬಿ ವಿ ಕೆ ಅಯ್ಯಂಗಾರ್ ರಸ್ತೆ ಲಕ್ಷ ದೀಪೋತ್ಸವ ವಿಡಿಯೋ ಮಾಡೋಕ್ಕೆ ಹೋಗಿದ್ರೆ ಮನೆ ಹತ್ರ ಬರೋಕ್ಕೆ ರಾತ್ರಿ ಹತ್ತು ಗಂಟೆ ಆಗೋಗುತ್ತೆ. ಅಷ್ಟೊತ್ತಿಗೆ ಎಲ್ಲ ಮುಗ್ದೋಗಿರುತ್ತೆ. ಹೋದ ವರ್ಷ ಮೂರು ಕಡೆನೂ ವಿಡಿಯೋ ಮಾಡಿದ್ದೆ, ಈ ವರ್ಷ ಎರಡೇ ದೇವಸ್ಥಾನದ್ದು ವಿಡಿಯೋ ಮಾಡೋಕ್ಕೆ ಆಗಿದ್ದು. ಹನುಮ ಜಯಂತಿ ದಿನ ದೇವಸ್ಥಾನ ಪೂರ್ತಿ ಇರುತ್ತೆ, ಅವತ್ತು ಮುಚ್ಚೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಬೆಳಿಗ್ಗೆ ಒಂದ್ಸರಿ ಹೋಗಿದ್ದೆ ನಾನು ಹತ್ತು ಗಂಟೆಯಲ್ಲಿ. ಆವಾಗ ಒಂದು ವಿಡಿಯೋ ಮಾಡಿದ್ದೆ, ಶಾರ್ಟ್ ವಿಡಿಯೋ ಮಾಡಿ ಅದನ್ನ ಅವತ್ತೇ ಬಿಟ್ಟಿದ್ದೆ, ಶಾರ್ಟ್ ವಿಡಿಯೋ ಒಂದೇ ಒಂದು ಮಾಡಿ. ಆಮೇಲೆ ಮತ್ತೆ ಹೋಗೋಣ ಹನ್ನೆರಡು ಗಂಟೆ ಮೇಲೆ ಪೂರ್ತಿ ಒಂದು ಲಾಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಹೋಗಿ ನೋಡಿದ್ರೆ ದೇವಸ್ಥಾನ ಮುಚ್ಚಿಬಿಟ್ಟಿದ್ರು. ಮತ್ತೆ ರಾತ್ರಿ ಹೋದೆ ನಾನು ವಿಡಿಯೋ ಮಾಡಿದ್ದಿದ್ನ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜಯ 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 ಹನುಮಂತ, ಜಯ ಜಯ ಹೇ ಧೀಮಂತ, ಧೀರ ಶಿರೋಮಣಿ ಶೂರಾಗ್ರಣಿನಿ ಮಹಾನ್ ಶಕ್ತಿವಂತ, ಜಯ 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 ಹನುಮಂತ. ಬಾಲ್ಯಕಾಲದಲ್ಲಿ ಸೂರ್ಯನ ನುಂಗಿದ ಪ್ರಚಂಡ ಸಾಹಸಿ ನೀನು, ಉಗ್ರ ಸಮುದ್ರವ ಹಾರಿ ದಾಟಿದ ರುದ್ರ ಪರಾಕ್ರಮಿ ನೀನು, ಶಂಕೆಯ ಬಿಟ್ಟು ಲಂಕೆಯ ಸುಟ್ಟ ದಿಟ್ಟ ಪುರುಷ ನೀನು, ಛಲದಲು ಬಲದಲು ನಿನಗೆ ಗೆಲುವು ಶೌರ್ಯದ ಗಣಿ ನೀನು, ಅಮೋಘ ಶಕ್ತಿಯ ಅಗಾಧ ಮೂರ್ತಿ, ಅನಂತವಾಗಿದೆ ಅಖಂಡ ಕೀರ್ತಿ ತುಂಬಿ ದಿಗ್ವಿಗಂತ. ಜಯ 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 ಹನುಮಂತ, ಜಯ ಜಯ ಹೇ ಧೀಮಂತ. ಭಕ್ತಿಯ ರೂಪ ಭಕ್ತರ ದೀಪ ಶಕ್ತಿ ನಿನ್ನ ಅನುರೂಪ, ಬ್ರಹ್ಮಾಂಡದಲ್ಲಿ ಚಿರವಿಖ್ಯಾತ ನಿನ್ನಯ ಶೌರ್ಯ ಪ್ರತಾಪ. ದುಷ್ಟರ ಬಡಿಯಲು ಹಿಡಿದಿಹೆ ಗದೆಯ ತೋಳ್ಬಲಕ್ಕಿಲ್ಲ ಸಮಾನ, ರಣಮಾರ್ತಾಂಡ ನೀ ವಜ್ರಾಂಗ, ರಣಮಾರ್ತಾಂಡ ನೀ ವಜ್ರಾಂಗ, ಮಹಿಮೆ ನಿನ್ನ ಅಸಮಾನ. ಸ್ಫೂರ್ತಿಯ ಕೋಶ ನಿನ್ನ ವೇಷ ಎನ್ನುತ ಸಾರಿದೆ ಭೂಮ್ಯಾಕಾಶ ಮಹಾನ್ ಕೀರ್ತಿವಂತ. ಜಯ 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 ಹನುಮಂತ, ಜಯ ಜಯ ಹೇ ಧೀಮಂತ, ಧೀರ ಶಿರೋಮಣಿ ಶೂರಾಗ್ರಣಿನಿ ಮಹಾನ್ ಶಕ್ತಿವಂತ. ಜಯ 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 ಹನುಮಂತ, ಜಯ ಜಯ ಹೇ ಧೀಮಂತ, ಜಯ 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 ಹನುಮಂತ, ಜಯ ಜಯ ಹೇ ಧೀಮಂತ. ಜೈ ಶ್ರೀರಾಮ್, ಜೈ ಹನುಮಾನ್. ಹನುಮನ ಪ್ರಾಣ ಪ್ರಭು ರಘುರಾಮ, ಇನಕುಲ ಸೋಮ ಕೋದಂಡ ರಾಮ.